ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಬೆಳೆಯುವ ನಗರಕ್ಕೆ ಸಂಚಾರ ವ್ಯವಸ್ಥೆ ಮುಖ್ಯ ಎಂದು ಶಾಸಕ ಸಿ.ಎಸ್. ನಾಡಗೌಡ ಹೇಳಿದರು. ನಾವೆಲ್ಲ ಸಂತೋಷ ಪಡುವಂತ ವಿಷಯ, ಏಕೆಂದರೆ ಮುದ್ದೇಬಿಹಾಳ ಬೆಳೆಯುವಂತ ನಗರ. ಈ ನಗರದಲ್ಲಿ ಸಂಚಾರದ ವ್ಯವಸ್ಥೆ ಬಹಳ ಮುಖ್ಯ. ಇಲ್ಲಿ ಜನರಿಗೆ ಅಗತ್ಯಕ್ಕಿಂತ ತೊಂದರೆಗಳು ಬಹಳ. ಒಂದು ಕಡೆಯಿಂದ ಊರು ಮುಟ್ಟಬೇಕಾದರೆ 2ರಿಂದ 3 ಕಿಲೋಮೀಟರ್ವರೆಗೆ ದೂರ ಕ್ರಮಿಸಬೇಕು. ಕಾರಣ ನಮ್ಮ ಗ್ಯಾರಂಟಿ ಯೋಜನೆ ಸದಸ್ಯರು ಚರ್ಚೆ ಮಾಡಿ ಸಿಟಿ ಬಸ್ ವ್ಯವಸ್ಥೆ ಮಾಡಬೇಕು ಅಂದಾಗ ಈ ಬಸ್ ವ್ಯವಸ್ಥೆಯನ್ನು ಮಾಡಿದ್ದೇವೆ ಎಂದು ಮುದ್ದೇಬಿಹಾಳ ಶಾಸಕ ಸಿ.ಎಸ್. ನಾಡಗೌಡ ಹೇಳಿದರು. ಅವರು ಮುದ್ದೇಬಿಹಾಳ ಪಟ್ಟಣದಲ್ಲಿ ಬಸ್ ನಿಲ್ದಾಣದಲ್ಲಿ ರವಿವಾರ ಬಡಾವಣೆ ಜನರ ಸಂಚಾರಕ್ಕೆ ನಗರ ಸಾರಿಗೆ ಬಸ್ಗೆ ಹಸಿರು ನಿಶಾನೆ ತೋರುವ ಮೂಲಕ ಮಾತನಾಡಿದರು. ಮುದ್ದೇಬಿಹಾಳ ನಗರದ ಮಾರುತಿ ನಗರ, ವಿದ್ಯಾನಗರ, ಹುಡುಕೋ ಸರ್ಕಾರಿ ಆಸ್ಪತ್ರೆ ಸೇರಿದಂತೆ ಬಡಾವಣೆ ಜನ ಇದರ ಸದುಪಯೋಗ ಪಡೆಯಿರಿ ಎಂದರು. ಇನ್ನು ಘಟಕ ವ್ಯವಸ್ಥಾಪಕ ಎ.ಎಸ್. ಮದಬಾಯಿ ಮಾತನಾಡಿ, ಜನರು ಮತ್ತು ಶಾಸಕರ ಅಭಿಪ್ರಾಯ ಮೇರೆಗೆ ಈ ನಗರದಲ್ಲಿ ಸಂಚಾರ ಬಸ್ ಅನ್ನು ಆರಂಭಿಸಲಾಗಿದೆ. ನಗರದ ಮಾರುತಿ ನಗರದಲ್ಲಿ ಆಂಜನೇಯ ದೇವಸ್ಥಾನ ಹತ್ತಿರ ಮತ್ತು ಎಂಜಿಎಂಕೆ ಗ್ರೌಂಡ್ ಹತ್ತಿರ ನಿಲುಗಡೆಯಾಗಿ ಅಂಬೇಡ್ಕರ್ ವೃತ್ತ, ವಿದ್ಯಾನಗರ್, ಹುಡ್ಕೋ ಬಸ್ ನಿಲ್ದಾಣ, ಬಸವೇಶ್ವರ ವೃತ್ತದ ಮೂಲಕ ಸರ್ಕಾರಿ ಆಸ್ಪತ್ರೆ ಹಳ್ಳಿಗೇರಿ ತೆರಳಿ ಯಥಾಸ್ಥಿತಿ ಮತ್ತೆ ಇದೇ ಮಾರ್ಗದಿಂದ ವಾಪಸ್ ಬರಲಿದೆ. ಕಾರಣ ನಗರದ ಜನರು ಇದರ ಸದುಪಯೋಗ ಪಡೆಯಬೇಕು. ಹಾಗೆ ಮಹಿಳೆಯರಿಗೆ ಶಕ್ತಿ ಯೋಜನೆಯಡಿ ಉಚಿತ ಪ್ರಯಾಣ ವ್ಯವಸ್ಥೆ ಇದೆ ಎಂದರು. ಈ ವೇಳೆ ಗ್ಯಾರಂಟಿ ಯೋಜನೆಯ ತಾಲೂಕು ಅಧ್ಯಕ್ಷ ಶಿವಶಂಕರಗೌಡ ಹಿರೇಗೌಡ, ಲಕ್ಷ್ಮಣ್ ಲಮಾಣಿ, ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ಸುರೇಶ್ ಗೌಡ ಪಾಟೀಲ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರುನಾಥ ತಾರ್ನಾಳ, ಅಬ್ದುಲ್ ಗಫೂರ್ ಮಕಂದಾರ್, ವೈಎಚ್ ವಿಜಯಕರ್, ಪಿಂಟು ಸಾಲಿಮನಿ, ಯಲ್ಲಪ್ಪ ನಾಯಕ್ ಮಕ್ಕಳ, ರಫೀಕ್ ದ್ರಾಕ್ಷಿ, ವೀರೇಶ್ ಅಡ್ಲಗೆರೆ, ರಿಯಾಜ್ ಡವಳಗಿ, ಶಿವು ಶಿವಪುರ್, ಅಶೋಕ್ ಚಟೇರ್, ಟಿ ವಿಜಯ್ ಭಾಸ್ಕರ, ಅಮರೇಶ್ ಗುಳಿ, ಸದಾಶಿವ ಮಠ, ಹುಸೇನ್ ಮುಲ್ಲಾ, ಜಬ್ಬರ್ ಗೋಲಂದಾಜ, ರವಿ ಅಮರಣ್ಣವರ, ಹರೀಶ್ ಬೇವೂರ್, ಆರಾ ಹಿರೇಮಠ್, ಬಸವರಾಜ್ ಬೂದ್ಯಾಳ್, ರಾಜು ತುಮ್ಗಿ, ಚಪ್ಪರ್ ಬಂದ್, ಬಬ್ಬು ಹುಣಚಗಿ, ಪುರಸಭೆ ಉಪಾಧ್ಯಕ್ಷ ಪ್ರೀತಿ ದೇಗ್ನಾಳ, ಸದಸ್ಯರಾದ ಶಹಜಾದ್ ಬಿ ಹುಣಚಗಿ, ಪ್ರತಿಭಾ ಅಂಗಡಿಗರಿ, ಭಾರತಿ ಪಾಟೀಲ್, ಸಹನಾ ಬಡಗೇರ, ಶೋಭಾ ಸೆಳಗಿ, ಸುಜಾತಾ ಸಿಂಧೆ, ಸರಸ್ವತಿ ಪೀರಾಪುರ್, ರಂಜನಾ ಬಿರದಾರ್, ಗಿರಿಜಾ ಕಡಿ, ಕಮಲಾ ಭಜಂತ್ರಿ, ಲಲಿತಾ ಇಳಕಲ್, ರೇಣುಕಾ ದೊಡ್ಮನಿ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಸಾರಿಗೆ ಘಟಕದ ಅಧಿಕಾರಿಗಳು, ಸಿಬ್ಬಂದಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಈ ವೇಳೆ ಪಟ್ಟಣದ ಹೇಮರೆಡ್ಡಿ ಮಲ್ಲಮ್ಮ ವೃತ್ತದಲ್ಲಿ ಬಸ್ಗಳ ನಿಲುಗಡೆ ಮಾಡುವಂತೆ ಪುರಸಭೆ ಸದಸ್ಯೆ ಪ್ರತಿಭಾ ಅಂಗಡಿಗರಿ ನೇತೃತ್ವದಲ್ಲಿ ಘಟಕ ವ್ಯವಸ್ಥಾಪಕರಿಗೆ ಹಾಗೂ ಶಾಸಕ ಸಿ.ಎಸ್. ನಾಡಗೌಡ ಅವರಿಗೆ ಮನವಿ ಸಲ್ಲಿಸಿದರು. ಈ ವೇಳೆ ಬಸವರಾಜ್ ನಂದಿಕೇಶ್ವರ ಮಠ್ ಹಾಗೂ ರಾಜಶೇಖರ್ ಹೊಳಿ ಅವರು ನಾಗರಿಕರ ಪರವಾಗಿ ಶಾಸಕ ಸಿ.ಎಸ್. ನಾಡಗೌಡ ಅವರಿಗೆ ಸನ್ಮಾನಿಸಿ ಗೌರವಿಸಿದರು.
ನಾವೆಲ್ಲರೂ ಸಂತೋಷ ಪಡುವಂಥ ವಿಷಯ. ಯಾಕಂದರೆ ಮುದ್ದೇಬಿಹಾಳ ಬೆಳೀತಕ್ಕಂಥ ಒಂದು ನಗರ. ಬೆಳೆಯುವಂಥ ನಗರದಲ್ಲಿ ಸಂಚಾರದ ವ್ಯವಸ್ಥೆ ಬಹಳ ಮುಖ್ಯ. ಇಲ್ಲದೇ ಇದ್ರೆ ಜನರಿಗೆ ಆಗ್ತಕ್ಕಂಥ ತೊಂದರೆಗಳು ಬಹಳ.
ಇವತ್ತು ಒಂದು ಕಡೆಯಿಂದ ಇನ್ನೊಂದು ಕಡೆ ಊರು ಮುಟ್ಟಬೇಕಂದ್ರೆ ಸುಮಾರು 2 ಕಿಲೋಮೀಟರ್ ಉದ್ದಕ್ಕೂ ಕೂಡ ಹೋಗಬೇಕಾದಂಥ ಪರಿಸ್ಥಿತಿ, 2ರಿಂದ 3 ಕಿಲೋಮೀಟರ್ ಉದ್ದಕ್ಕೂ. ಹೀಗಾಗಿ ಮೊನ್ನೆ ನಮ್ಮ ಗ್ಯಾರಂಟಿ ಅಧ್ಯಕ್ಷರು ಸಭೆಯನ್ನು ಮಾಡಿ ಇಲಾಖೆವಾರು ಅವರ ಅಭಿಪ್ರಾಯವನ್ನು ಪಡೆದಾಗ ಸಿಟಿ ಬಸ್ಸನ್ನು ಪ್ರಯಾಣ ಪ್ರಾರಂಭ ಮಾಡಬೇಕನ್ನುವಂಥ ಅಭಿಪ್ರಾಯ ಬಂತು. ಅದರ ಮೇಲೆ ನನ್ನ ಜೊತೆ ಚರ್ಚೆ ಮಾಡಿದರು. ಹಿಂದೆ ಕೂಡ ಇದರ ಬಗ್ಗೆ ಆಲೋಚನೆ ಮಾಡಿದ್ದೀವಿ. ನಾವು ತತ್ಕ್ಷಣ ನಮ್ಮ DC ಅವರು, KSRTC DC ಅವರಾದಂಥ ನಮ್ಮ ಹಿರೇಕುರುಬರ್ ಸಾಹೇಬರಿಗೆ ಮಾತಾಡಿದಾಗ ಮತ್ತು ಅದೇ ರೀತಿ ಮಧುಬಾಯಿ ಅವರಿಗೆ ಮಾತಾಡಿದಾಗ, ಇಲ್ಲಿ ಡಿಪೋ ಮ್ಯಾನೇಜರ್ ಮಾತಾಡಿದಾಗ ಕೂಡಲೇ ಬಸ್ಸಿನ ವ್ಯವಸ್ಥೆ ಆಗಬೇಕಾಗಿದೆ, ನಾವು ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದ್ರು. ನೋಡಿ, ನಮ್ಮ ಸುದೈವ, ನಾವು ಯಾವತ್ತು ಮಾತಾಡಿದ್ವಿ ಅವತ್ತೇ ಅವ್ರು ಬಸ್ ಪಡೆದ್ರು. ಅದು ಅವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಯಾಕಂದರೆ ಇದು ಕಾರ್ಯದಕ್ಷತೆ ಅಂದ್ರೆ ಇದಕ್ಕಂತೀವಿ. ಒಮ್ಮೆ ಬೇರೆ ಕಡೆ ಇದ್ದಂಥ ಬಸ್ಸನ್ನು ತರಿಸಿಕೊಂಡು ಇವತ್ತು 2 ಬಸ್ಸನ್ನು ಕೊಟ್ಟಿದ್ದಾರೆ. ಮುಂದೆ ಸರಿಯಾಗಿ ನಡೆದು ಬಸ್ಸು ಮತ್ತು ಸಂಪೂರ್ಣವಾಗಿ ಟ್ರಾಫಿಕ್ಕು ನಮಗೆ ಸಿಗ್ಲಿಕ್ಕತ್ತು, ಮೈಲೇಜು ವರ್ಕೌಟ್ ಆಗಕತ್ತು ಅಂದರೆ ಹೆಚ್ಚಿನ ಬಸ್ ಕೂಡ ಪ್ರಾರಂಭ ಮಾಡ್ತಾರೆ ಬೇರೆ ಬೇರೆ ಮಾರ್ಗಗಳಿಂದ ಅನ್ನುವಂಥದ್ದನ್ನು ಅವರು ಆಶ್ವಾಸನೆ ಕೊಟ್ಟಿದ್ದಾರೆ ನಮಗೆ. ಆ ದಿಶೆಯಲ್ಲಿ ಈ ಹೊಸ ಬಸ್ಸಿನ ಪ್ರಯಾಣ ನಾಗರಿಕರಿಗೆ ಎಲ್ಲರಿಗೂ ಕೂಡ ನಾನು ಸುಖವನ್ನು ಹಾರೈಸ್ತೇನೆ ಮತ್ತು ಅವರ ಪ್ರಯಾಣ ಎಲ್ಲರಿಗೂ ಉಲ್ಲಾಸವಾಗಿರಲಿ ಮತ್ತು ಯಾವುದೇ ತೊಂದರೆ ಆಗದಂಗೆ ಅವರು ಜೀವನವನ್ನು ಸಾಗಿಸಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಮತ್ತು KSRTC ಅವರಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಕರ್ನಾಟಕ ರಾಜ್ಯ ಸರ್ಕಾರದ ನಮ್ಮ ಇಲಾಖೆಯ ಮಂತ್ರಿಗಳಿಗೆ, ಮುಖ್ಯಮಂತ್ರಿಯವರಿಗೆ ಮತ್ತು ಎಲ್ಲ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ತಮಗೆಲ್ಲರಿಗೂ ಸುಖವಾಗಲಿ ಮತ್ತು ಈ ಬಸ್ಸಿನ ಪ್ರಯಾಣ ಹಿತಕರವಾಗಿರಲಿ ಅಂತ ನಾನು ಬಯಸ್ತೇನೆ.
ಮುದ್ದೇಬಿಹಾಳ ನಗರದ ನಾಗರಿಕರಿಗೆ ಇವತ್ತಿನ ದಿವಸ ಬಹುದಿನದ ಬೇಡಿಕೆಯಾದ ಹಾಗೂ ಮಾನ್ಯ ಶಾಸಕರು ಅಪ್ಪಾಜಿ ಸಾಹೇಬ್ ನಾಡಗೌಡ ಅವರ ವಿಶೇಷ ಮುತುವರ್ಜಿಯ ಮೇರೆಗೆ ನಾವು ಇವತ್ತು 2 ನಗರ ಸಾರಿಗೆ ಬಸ್ಗಳನ್ನು ಪ್ರಾರಂಭ ಮಾಡಿದ್ದೀವಿ. ಮುದ್ದೇಬಿಹಾಳದಿಂದ ಮಾರುತಿ ನಗರಕ್ಕೆ ಹೋಗಿ ಮಾರುತಿ ನಗರದಿಂದ ಹಡಲಗೇರಿವರೆಗೆ ಒಂದು ರೂಟ್ ಇದೆ. ಒಂದು ಮುದ್ದೇಬಿಹಾಳ ಬಸ್ ನಿಲ್ದಾಣದಿಂದ ಹಡಲಗೇರಿಗೆ ಹೋಗಿ ಮಾರುತಿ ನಗರಿಗೆ ಅಪೋಸಿಟ್ 2 ಬಸ್ಗಳನ್ನು ಮಾಡಿದ್ದೀವಿ. ಬೆಳಗ್ಗೆ 7ರಿಂದ ಸಾಯಂಕಾಲ 7ರವರೆಗೆ 15 ಟ್ರಿಪ್ಗಳನ್ನು ಸದರಿ ಬಸ್ ಅಡ್ಡಾಡ್ತದೆ. ಅದರಿಂದ ಮುದ್ದೇಬಿಹಾಳ ನಗರದ ನಾಗರಿಕರು ಪ್ರಯೋಜನ ಪಡೆದುಕೊಳ್ಳಬೇಕು ಅಂತ ನಾನು ಅರಿಕೆ ಮಾಡಿದ್ದೀನಿ. ಸರ್ಕಾರಿ ದವಾಖಾನೆ KEB, KEBಯಿಂದ ಬಸವೇಶ್ವರ ಸರ್ಕಲ್, ಬಸವೇಶ್ವರ ಸರ್ಕಲ್ ಆದಮೇಲೆ ಬಸ್ ನಿಲ್ದಾಣ, ಬಸ್ ನಿಲ್ದಾಣದಿಂದ ಉಡುಕೋ, ಆಮೇಲೆ ಮೊನ್ನೆ ಅಂಬೇಡ್ಕರ್ ಸಾಹೇಬರ ವೃತ್ತ, ಆಮೇಲೆ ರಿಲಯನ್ಸ್ ಪೆಟ್ರೋಲ್ ಪಂಪ್ ಹಾಗೂ ಹನುಮಂತ ದೇವರ ಗುಡಿ ಮಾರುತಿ ನಗರದಲ್ಲಿ ಇರೋದು. ಆಮೇಲೆ ಮಾರುತಿ ನಗರದಲ್ಲಿ ಒಂದು ದೊಡ್ಡ ಗ್ರೌಂಡ್ ಇದೆ, ಗ್ರೌಂಡಿಗೆ ಒಂದು ಸ್ಟಾಪ್ ಕೊಟ್ಟು ಎಂಡ್ ಮಾರುತಿ ನಗರ ಎಂಡ್ವರೆಗೆ ಸದರಿ ಬಸ್ಸನ್ನು ನಾವು ಸೇವೆಯಲ್ಲಿ ನಿಯೋಜನೆ ಮಾಡಿದ್ದೀವಿ. ಹಾಗೂ ಮಾರ್ಗ ದರ ಬಸ್ ನಿಲ್ದಾಣದಿಂದ ನಡುವಿನ ಪ್ಲೇಸ್ಗಳಿಗೆ ಇಳಿದ್ರೆ 6 ರೂಪಾಯಿ, ಮಾರುತಿ ನಗರಕ್ಕೆ ಹೋದರೆ 12 ರೂಪಾಯಿ.
16 ರೂಪಾಯಿ ಹೇಳ್ರಿ.
ಆಮೇಲೆ ಹಡಲ್ಗೇರಿಯಿಂದ ಮಾರುತಿ ನಗರಿಗೆ ನೇರವಾಗಿ ಹೋಗುವಂಥ ಪ್ರಯಾಣಿಕರಿಗೆ 16 ರೂಪಾಯಿ ದರ ನಿಗದಿಪಡಿಸಿದೆ.